ನಮಸ್ಕಾರ, Bhat's Kitchenಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟಿನಿಂದ ಹಾಲುಬಾಯಿಯನ್ನು ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಹಾಲುಬಾಯಿಯನ್ನು ನಾವು ಹಲವಾರು ವಿಧಾನಗಳಲ್ಲಿ ಮಾಡ್ಬೋದು. ಅಕ್ಕಿ ಹಿಟ್ಟಿನಿಂದ, ರಾಗಿ ಹಿಟ್ಟಿನಿಂದ, ಇನ್ನೂ ಹಲವಾರು ವಿಧಾನಗಳಲ್ಲಿ ನಾವು ಹಾಲುಬಾಯಿಯನ್ನು ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಗೋಧಿ ಹಿಟ್ಟನ್ನು ಬಳಸಿಕೊಂಡು ಹಾಲುಬಾಯಿಯನ್ನು ಮಾಡ್ತಾ ಇದ್ದೇನೆ. ಇದು ತುಂಬ ಮೆದುವಾಗಿ ರುಚಿಕರವಾಗಿಯೂ ಇರ್ತದೆ.
ಹಾಲುಬಾಯಿಯನ್ನು ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಈ ಒಂದು ಕಪ್ಪಿನ ಅಳತೆಯಲ್ಲಿ ಮುಕ್ಕಾಲು ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಕಪ್ಪಾಗುವಷ್ಟು ಬೆಲ್ಲವನ್ನು ಹುಡಿ ಮಾಡಿಟ್ಕೊಂಡಿದ್ದೇನೆ. ನೀವು ಬೆಲ್ಲದ ಹುಡಿಯನ್ನು ಬೇಕಾದರೂ ಉಪಯೋಗಿಸಿಕೊಳ್ಳಬಹುದು. ಇನ್ನು ಒಂದು ಕಪ್ಪಾಗುವಷ್ಟು ಹಸಿ ತೆಂಗಿನ ತುರಿಯನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇನ್ನು ತುಪ್ಪ ಅಥವಾ ಎಣ್ಣೆ 2 ಟೇಬಲ್ ಸ್ಪೂನ್ ಆಗುವಷ್ಟು, ಏಲಕ್ಕಿ ಒಂದು 6ರಿಂದ 7. ಬಾಣಲಿಯನ್ನು ಬಿಸಿಗಿಟ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇದನ್ನು ನಾವು 5ರಿಂದ 6 ನಿಮಿಷಗಳ ಕಾಲ ಹುರ್ಕೊಳ್ಬೇಕು. ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡು ತಳ ಹಿಡಿದೇ ಇರೋ ಥರ ಈ ರೀತಿ ಕೈ ಆಡಿಸಿಕೊಂಡು 5ರಿಂದ 6 ನಿಮಿಷಗಳ ಕಾಲ ನಾವು ಹುರ್ಕೊಳ್ಬೇಕು. ಈ ಗೋಧಿ ಹಿಟ್ಟು ಹುರಿಯುವಾಗ ಪರಿಮಳ ಬರಲಿಕ್ಕೆ ಶುರುವಾಗ್ತದೆ. ಅಲ್ಲಿಯವರೆಗೆ ನಾವು ಈ ರೀತಿಯಾಗಿ ಹುರ್ಕೊಳ್ಬೇಕು. 5ರಿಂದ 6 ನಿಮಿಷ ಆದರೂ ಇದು ತಗೊಳ್ತದೆ. ಹುರಿದಿರುವ ಗೋಧಿ ಹಿಟ್ಟು ತಣ್ಣಗಾದ ನಂತರ ನಾವದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಂತರ ನಾನಿಲ್ಲಿ ಏಲಕ್ಕಿಯನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಈ ಏಲಕ್ಕಿಯನ್ನು ಸಹ ಆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಹಸಿ ತೆಂಗಿನ ತುರಿಯನ್ನು ಸಹ ನಾನಿದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ರುಬ್ಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ನಾವು ರುಬ್ಕೊಳ್ಬೇಕು. ಇದು ಸ್ಮೂತ್ ಆಗುವವರೆಗೆ, ಅಂದರೆ ಸ್ವಲ್ಪ ಮೆದುವಾಗುವವರೆಗೆ ನಾವಿದನ್ನು ರುಬ್ಕೊಳ್ಬೇಕಾಗ್ತದೆ. ಈ ಒಂದು ಹದಕ್ಕೆ ಬಂದರೆ ಸಾಕು. ಇನ್ನು ನಾವಿದನ್ನು ಸೋಸಿಕೊಳ್ಬೇಕು. ನಾನಿಲ್ಲಿ ಈ ರೀತಿಯಾಗಿ ಎಲ್ಲವನ್ನ ಸೋಸಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಸೋಸ್ಕೊಂಡು ಕೊನೆಯಲ್ಲಿ ಉಳಿತದಲ್ಲ, ಅದನ್ನು ನಾನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಂತರ ನಾವದನ್ನು ಪುನಃ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪುನಃ ನಾನು ಅದನ್ನು ರುಬ್ಕೊಳ್ತೇನೆ. ಮೊದಲನೇ ಬಾರಿ ರುಬ್ಬಿರುವುದನ್ನು ನಾನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೇನೆ. ಹಾಗೆಯೇ ಎರಡನೇ ಬಾರಿ ರುಬ್ಬಿರುವುದನ್ನು ಸಹ ಈ ರೀತಿಯಾಗಿ ಸೋಸಿಕೊಂಡು ನಾವು ಅದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಸೋಸಿರುವುದನ್ನು 1 ಗಂಟೆಗಳ ಕಾಲ ಆದರೂ ನೆನೆಲಿಕ್ಕೆ ಬಿಡಬೇಕು. ಒಂದಕ್ಕಿಂತ ಹೆಚ್ಚಂತ ಹೇಳಿದರೆ 2ರಿಂದ 3 ಗಂಟೆಗಳ ಕಾಲ ಬೇಕಾದರೂ ನಾವಿದನ್ನು ನೆನೆಲಿಕ್ಕೆ ಬಿಡ್ಬೋದು. ಈ ಸಮಯದಲ್ಲಿ ನಾವು ಬೆಲ್ಲದ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬಾಣಲಿಯನ್ನು ಅಥವಾ ಒಂದು ಪಾತ್ರೆಯನ್ನು ಬಿಸಿಗಿಟ್ಟು ಅದಕ್ಕೆ ಈ ಬೆಲ್ಲದ ತುಂಡುಗಳನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಕುದಿಸ್ಕೊಳ್ತಾ ಇದ್ದೇನೆ. ಈ ಬೆಲ್ಲ ಎಲ್ಲ ಕರಗಬೇಕು. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗ್ತಾ ಬಂದಿದೆ. ಸ್ಟೌವನ್ನು ಆಫ್ ಮಾಡಿ ನಾನಿದನ್ನು ಸೈಡಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ಇನ್ನು ನಾನಿದನ್ನು 1 ಗಂಟೆಗಳ ಕಾಲ ಆಗ ಹೇಳಿದ ಹಾಗೆ ನೆನೆಸಿಟ್ಟಿದ್ದೆ. ಇನ್ನು ಇದನ್ನು ನಾನು ಒಂದು ಬಾಣಲಿಯನ್ನು ಬಿಸಿಗಿಟ್ಟು ಆ ಬಾಣಲಿಗೆ ಇದನ್ನು ಹಾಕೊಳ್ತಾ ಇದ್ದೇನೆ. ಹಾಗೆಯೇ ಬೆಲ್ಲದ ನೀರನ್ನು ಕೂಡ ನಾನು ಅದಕ್ಕೆ ಸೇರಿಸ್ಕೊಳ್ತೇನೆ.
ಈಗ ನಾವು ಒಮ್ಮೆ ಚೆನ್ನಾಗಿ ಎಲ್ಲವನ್ನ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಾವಿದನ್ನು ಗಟ್ಟಿಯಾಗುವ ತನಕ ಹೀಗೆಯೇ ಕೈ ಆಡಿಸ್ತಾ ಇರಬೇಕು. ಇದು ಬೇಗ ಗಟ್ಟಿಯಾಗ್ತದೆ, ಹೆಚ್ಚೇನು ಹೊತ್ತು ತಗೊಳ್ಳೋದಿಲ್ಲ. ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಇದು ಬೇಗ ತಳ ಹಿಡಿತದೆ, ಆದುದರಿಂದ ನಾವು ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು. ಈ ರೀತಿ ಸ್ವಲ್ಪ ಗಟ್ಟಿಯಾಗ್ತಾ ಬರುವಾಗ ಇದಕ್ಕೆ ಎಣ್ಣೆ ಅಥವಾ ತುಪ್ಪವನ್ನು ನಾವು ಸೇರಿಸ್ಕೊಳ್ಬೇಕು. ನೋಡಿ, ನಾನಿಲ್ಲಿ ತುಪ್ಪವನ್ನು ಸೇರಿಸ್ಕೊಂಡಿದ್ದೇನೆ. ಇದೀಗ ಇಷ್ಟು ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ಅಲ್ಲಿವರೆಗೆ ನಾವು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ಈಗ ನೀರೆಲ್ಲ ಒಣಗಿ ಪೂರ್ತಿಯಾಗಿ ಗಟ್ಟಿಯಾಗಿದೆ. ಇನ್ನು ನಾನಿಲ್ಲಿ ಒಂದು ಬಟ್ಲಿಗೆ ಎಣ್ಣೆಯನ್ನು ಹಾಕಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನು ಈ ರೀತಿಯಾಗಿ ಇದನ್ನು ಹಾಕ್ಕೊಳ್ಬೇಕು. ನೀವು ಯಾವುದಕ್ಕೆ ಹಾಕ್ಕೊಳ್ತೀರೋ, ಈಗ ಬಾಳೆ ಎಲೆ ಇಟ್ಟು ಹಾಕ್ಕೊಂಡ್ರೆ ಬಾಳೆ ಎಲೆಗೆ ಸಹ ಎಣ್ಣೆಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ರೀತಿಯಾಗಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಬಟ್ಲಿಗೆ ಎಣ್ಣೆಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಇದನ್ನು ಸವರ್ಕೊಂಡಿದ್ದೇನೆ. ಇನ್ನು 2 ನಿಮಿಷ ಬಿಟ್ಟು ನಾನಿಲ್ಲಿ ಚೂರಿಗೆ ಈ ರೀತಿಯಾಗಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿಯಾಗಿ ತುಂಡು ಮಾಡ್ತಾ ಬರುವ. ನಿಮಗೆ ಯಾವ ಶೇಪ್ ಬೇಕಾದರೂ ಆ ಶೇಪ್ನಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಈ ರೀತಿಯಾಗಿ ಅದಕ್ಕೆ ಲೈನ್ಸನ್ನು ಎಳಿತಾ ಇದ್ದೇನೆ. ಈ ರೀತಿಯಾಗಿ ಲೈನ್ಸನ್ನು ಎಳೆದು ನಾವು ಒಂದು 10 ನಿಮಿಷಗಳ ಕಾಲ ಬಿಡಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾಗಲಿ, ಸ್ವಲ್ಪ ಒಣಗಬೇಕು, ಗಟ್ಟಿ ಆಗ್ತದೆ. ಆವಾಗ ಸ್ವಲ್ಪ ಗಟ್ಟಿಯಾದ ನಂತರ ನಾವಿದನ್ನು ಸೈಡಲ್ಲಿ ಏಳಿಸ್ತಾ ಬರಬೇಕು. ಸೈಡಿಂದ ಏಳಿಸ್ತಾ ಬಂದರೆ ಇದನ್ನು ನಮಗೆ ಸುಲಭವಾಗಿ ತೆಗಿಲಿಕ್ಕೆ ಆಗ್ತದೆ. ಹಾಗಾಗಿ ನಾನಿಲ್ಲಿ ಸೈಡಿಂದ ಈ ರೀತಿಯಾಗಿ ತೆಗಿತಾ ಇದ್ದೇನೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಬಾಯಲ್ಲಿಟ್ಟರೆ ಕರಗಿ ಹೋಗ್ತದೆ, ಅಷ್ಟು ರುಚಿಯಾಗಿ ಇರ್ತದೆ ಈ ಹಾಲುಬಾಯಿ. ನೀವಿಲ್ಲಿ ನೋಡ್ಬೋದು ಎಷ್ಟು ಮೆದುವಾಗಿ ಬಂದಿದೆ ಅಂತ. ಕೆಲವೇ ಕೆಲವು ಪದಾರ್ಥಗಳನ್ನು ಬಳಸಿಕೊಂಡು ನಾವಿದನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು. ಇದನ್ನು ಹೆಚ್ಚಾಗಿ ದೇವರಿಗೆ ನೈವೇದ್ಯವಾಗಿ ನಾವಿದನ್ನು ಉಪಯೋಗಿಸ್ತೇವೆ. ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಹೆಚ್ಚು ಸಿಹಿಯನ್ನು ಸಹ ಇದು ಹೊಂದಿರುವುದಿಲ್ಲ. ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ಇದು ಒಳ್ಳೆಯದೇ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ.